ಎಲ್ಲ ನಮ್ಮ ಊರಿನ ಹಿರಿಯರೇ, ತಾಲೂಕು ದೈಹಿಕ ಶಿಕ್ಷಕರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಂಥ ಎಲ್ಲ ಒಂದು ಕ್ರೀಡಾ ಅಭಿಮಾನಿಗಳೇ, ಕಡಿಮೆ ಒಂದು 10 ಡೇಸ್ ಆಯಿತು, ನಿಮ್ಮ ಕೊಟ್ರೇಶ್ ಆಯಿತು, ಎಲ್ಲ ಆಯಿತು. ನಮ್ಮ ಇಲ್ಲ ಸರ್, ನಮ್ಮ ಊರಲ್ಲಿ ಒಂದು ಕಬಡ್ಡಿ ಪಂದ್ಯಾವಳಿ ಹಮ್ಮಿಕೊಂಡಿದ್ವಿ, ಅದರ ನಿಮಿತ್ತ ನೀವು ಉದ್ಘಾಟಕರಾಗಿ ಆಗಮಿಸಬೇಕಂತ ಕೇಳಿದರು. ಆ್ಯಕ್ಚುಲಿ 28ಕ್ಕೆ ಪದಗ್ರಹಣಕ್ಕೆ ನನ್ನ ಒಂದು ಯಾವುದೋ ಒಂದು ಸೇವಾರತ್ನ ಪ್ರಶಸ್ತಿ ಕೊಡ್ತೀವಿ ಅಂತಂದ್ರೆ ಅದೆಲ್ಲ ಪ್ರಶಸ್ತಿ ಗಿಶಸ್ತಿ ಎಲ್ಲ ಬೇಡಪ್ಪ ನಮಗೆ. ಇದು ಒಂದು ಬೇಸ್ಮೆಂಟ್ ಅಂದ್ರೆ ಅದು ಬುನಾದಿ ಇದು. ಇದರಂತ ನೆಕ್ಸ್ಟ್ ಸ್ಟೆಪ್ ತಾಲೂಕು, ಜಿಲ್ಲೆ, ರಾಜ್ಯದ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂತ ಒಂದು ಅಥ್ಲೀಟ್ಗಳು ಇದ್ರಲ್ಲಿ. ಈ ಒಂದು ನಿಮ್ಮ ಕ್ರೀಡೆ ಹಂಪಾಪಟ್ಟಣ ಗ್ರಾಮದಲ್ಲಿ ನಾವು ಹಿಂಗತೆ ಕಬಡ್ಡಿ ಪಂದ್ಯಾವಳಿ ಆಡ್ತೀನಿ ಅಂತಂದಾಗ ನಾ ಯಾವುದೂ ನಿಮ್ಗೆ ನಿರ್ಬಂಧನೆಗಳನ್ನು ಹಾಕಿಲ್ಲ. ಯಾಕಂದ್ರೆ ಹಂಪಾಪಟ್ಟಣ ಹೆಚ್ಚು ಕಡಿಮೆ ನಾವೊಂದು ಸಾಕಷ್ಟು ಫಂಕ್ಷನ್ಗಳು ನೋಡಿದ್ವಿ. ಯಾವುದು ಗಲಾಟೆ, ಗೊಂದಲ, ಗಲಾಟೆಗಳಿಗೆ ಯಾವುದೂ ಆಸ್ಪದ ಕೊಡದಂತೆ ಚೆನ್ನಾಗಿ ಮೇಲೆ ವಿಶ್ವಾಸ ಇಟ್ಟು ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ನಾವು ಅವಕಾಶ ಮಾಡಿಕೊಟ್ಟಿವಿ. ಲಾಸ್ಟ್ ಟೈಮ್ ಇಲ್ಲ ಸರ್, ಅದು ಯಾವುದು ಟಗರಿನ ಕಾಳಗ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಈ ಒಂದು ನಂಬಿಕೆ ನಿಮ್ಮ ಮೇಲಿಟ್ಟು ನಂಬಿಕೆ ಉಳಿಬೇಕಂದ್ರೆ ಚೆನ್ನಾಗಿ ಕಬಡ್ಡಿ ಪಂದ್ಯವನ್ನು ಆಯೋಜನೆ ಮಾಡಿ ಯಾವುದೋ ಗಲಾಟೆಗಳಿಗೆ ಆಸ್ಪದ ಕೊಡದಂತೆ ಬಂದು ಚೆನ್ನಾಗಿ ನಿರ್ವಹಣೆ ಮಾಡಿ ನೆಕ್ಸ್ಟ್ ನಮ್ಗೆ ಮುಗಿದ ಮೇಲೆ ಇಲ್ಲ ಸರ್ ಎಲ್ಲ ಚೆನ್ನಾಗಿ ಶಾಂತಿಯುತವಾಗಿ ಆಯ್ತು ಅಂದ್ರೆ ಅದಕ್ಕೆ ನಮ್ಗೆ ನೀವು ಕೊಡೋ ಯಾವುದಿಲ್ಲ. ವಿಶ್ವಾಸ ಇದೆ ಖಂಡಿತವಾಗಿ. ಏನು ಅಂಪೈರ್ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯವಾದ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಜೈ ಕರ್ನಾಟಕ. Thank you.
ದೇಶೀಯ ಕ್ರೀಡೆ ಮತ್ತು ರಾಷ್ಟ್ರೀಯ ಕ್ರೀಡೆ ಉಳಿಬೇಕನ್ನಂತ ಸಲಹೆಯೊಂದಿಗೆ ಸಲಹೆ ಕೊಟ್ಟಂತ ಕಾವಲು ಪಡೆ ಇನ್ನೇನು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಕಾವಲು ಪಡೆಯನ್ನ ಮಿಂಚೋದಕ್ಕೆ ತಾವಿನ್ನೇನು ನಾಂದಿ ಆಡೋದು ಮಾತ್ರ ಬಾಕಿ ಇದೆ. ಅದಕ್ಕೆ ಅನುಗುಣವಾಗಿ ಜಿಲ್ಲಾಧ್ಯಕ್ಷರಾದಂಥ ಹನುಮಂತಣ್ಣನವರು ಈ ರಾಷ್ಟ್ರೀಯ ಕ್ರೀಡೆ ಕಬಡ್ಡಿಯನ್ನು ಉದ್ದೇಶಿಸಿ ಒಂದೆರಡು.
ಆಗಿರ್ತಕ್ಕಂಥ ಸುರೇಶಣ್ಣನವರು ಹಾಗೂ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕು ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಕಾವಲು ಪಡೆಯ ಗೂಳಿ ಕೊಟ್ರೇಶ್ ಅವರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಡೊಳ್ಳಿ ನಿಂಗರಾಜ್ ಅವರು, ಈ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ
ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಇವತ್ತೇನು ನಮ್ಮ ಅಂಬಪಟ್ಟಣ ಗ್ರಾಮದಲ್ಲಿ ಕ್ರೀಡಾಕೂಟ ಆಯೋಜನೆ ಮಾಡಿದ್ದಾರೆ ಕಬಡ್ಡಿ. ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿ ಆಗಮಿಸಿರ್ತಕ್ಕಂಥ PSI ಅಡಿವೆ ಸಾರ್ ಅವರೇ ಹಾಗೂ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ದೈಹಿಕ ಶಿಕ್ಷಕರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಇವತ್ತು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೀನಿ. ಯಾಕಂದ್ರೆ ಇಂಥ ಒಂದು ಹಳ್ಳಿ ಸೊಗಡು ಹಳ್ಳಿ ಕಬಡ್ಡಿಯನ್ನು ಇವತ್ತು ಒಂದು ಯಶಸ್ವಿಯಾಗಿ ಇದನ್ನ ಮುಂದುವರ್ಸ್ಬೇಕಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಬರ್ಮಾಡ್ಕೊಂಡಿವಿ. ಎಲ್ಲರೂ ಬಂದು ಇವತ್ತು ನಮಗೆಲ್ಲ ಒಂದು ಆಶೀರ್ವಾದ ನೀಡಿದ್ರಂತ ನಾವು ಬಯಸುತ್ತಾ ಎಲ್ಲರಿಗೂ ಒಂದು
ನಮ್ಮ ಸಹ ಸ್ನೇಹಿತರಿಗೂ ಕೂಡ ನಮಸ್ಕಾರ. ಈ ದಿನ ಕಬಡ್ಡಿಗೆ ಸಹಕಾರ ಮಾಡಿದಂಥ ಎಲ್ಲ ದಾನಿಗಳಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತು ನಮ್ಮ ಹಗರಿಬೊಮ್ಮನಹಳ್ಳಿ PSI sir ಉದ್ಘಾಟನೆಗೆಂದು ಬಂದಿದ್ದು ದೊಡ್ಡ ಖುಷಿ ವಿಚಾರ. ನಾವು ಏನೇ ಕಾನೂನು ಬದ್ಧವಾಗಿ ಮಾಡ್ತೀವಿ ಅಂದ್ರೆ ಅದಕ್ಕೆ ಸಹಕಾರ ಕೊಡ್ತೀವಿ. ಒಳ್ಳೆ ರೀತಿಯಿಂದ ಯಾರೇ ಕಾನೂನುವಾಗಿ ನಡ್ಕೊಳೋರಿದ್ರೆ ನಾವು ಅದಕ್ಕೆ ಸಹಕಾರ ಇರುತ್ತಂತ ಪ್ರತಿಯೊಂದು ಮಾತಿನಲ್ಲಿ ತಿಳಿಸಿ, ನಮಗೆ ಕಾನೂನು ಅಂದ್ರೆ ಏನಂತಂದೇಳಿ ತಿಳಿಸ್ಕೊಂಡಂತ ಅಡಿಬಾಯಿ ಸಾರಿಗೆ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳು. ಈ ದಿನ ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲರಿಗೂ ನನ್ನ <clears throat> 101 ನಮನಗಳು. ಈ ಕಾರ್ಯಕ್ರಮವನ್ನು 28ನೇ ತಾರೀಕು ಇದಲ್ಲ, 28ನೇ ತಾರೀಕು ರಸಮಂಜರಿ ಕಾರ್ಯಕ್ರಮ ಹಾಗೂ ಸಮಾರೋಪ ಸಮಾರಂಭ ಇರುತ್ತದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬಂದು ಸಹಕಾರ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಹಲೋ, ಕರ್ನಾಟಕ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗೂಳಿ ಕೊಟ್ರೇಶ್ ಅವರ ನೇತೃತ್ವದಲ್ಲಿ ಈ ಒಂದು ಕಬಡ್ಡಿ ಕಾರ್ಯಕ್ರಮ ಪಂದ್ಯಾವಳಿ ನಡೀತಿದೆ. ಈ ಊರಿನ ಯುವಕರಾಗಿರ್ತಕ್ಕಂಥ ಪ್ರತಿ ಒಬ್ಬ ಹುಡುಗರು ಕೂಡ ಸ್ಫೂರ್ತಿ ತುಂಬುವಂತ ಕೆಲಸ ಆಗ್ಬೇಕು. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ಆಗಿರ್ತಕ್ಕಂಥ PSS sir Adavi ಬಾಯಿ ಬಸವರಾಜ್ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಮೊದಲನೇದಾಗಿ ಈ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಹನುಮಂತಣ್ಣವರು ಕೂಡ ಧನ್ಯವಾದಗಳು. ವೇದಿಕೆ ಮೇಲೆ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಶಿಕ್ಷಕರು ಕೂಡ ಧನ್ಯವಾದಗಳು. ಉಪೇಂದ್ರಣ್ಣವರು ಕೂಡ ಧನ್ಯವಾದಗಳು. ಹಾಗೇನೆ ಈ ಒಂದು ಕೇಂದ್ರ ಬಿಂದು ಆಗಿರ್ತಕ್ಕಂಥ PSS sir Basavaraj sir ಕೂಡ ಹೇಳಿದ್ದಾರೆ, ಕಬಡ್ಡಿ ಒಂದು ನಮ್ಮ ದೇಶೀಯ ಕ್ರೀಡೆ ಆಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಕೂಡ ನಮಗೆ ಪ್ರೋತ್ಸಾಹ ಮಾಡಿ ಬೇರೆ ಕಡೆ ಹೋಗೋ ಒಂದು ಕಾರ್ಯಕ್ರಮ ಇದ್ರು ಕೂಡ ನಮಗೆ ಟೈಮ್ ಕೊಟ್ಟು ಬಂದಿದ್ದಾರೆ. ಅವ್ರು ಹೇಳಿದಂಗೆ ಈ ಒಂದು ಕಾರ್ಯಕ್ರಮ ಯಶಸ್ಸು ನಡೆಸಿಕೊಡ್ರಿ. ಆಟಗಾರರಾಗಿರ್ತಕ್ಕಂಥ ಪ್ರತಿ ಒಂದು ಹುಡುಗರು ದೈಹಿಕ ಶಿಕ್ಷಕರು ಏನ್ ತೀರ್ಮಾನ, ಅಂಪೆ ತೀರ್ಮಾನ ಅಂತಿಮ ತೀರ್ಮಾನವಾಗಿರ್ತದೆ. ಆ ತೀರ್ಮಾನಕ್ಕೆ ಯಾರು ವಿರುದ್ಧವಾಗಿ ನಡೆದುಕೊಳ್ತಾರೆ ಅವರಿಗೆ ಕಾನೂನು ಕ್ರಮ ತೆಗೆದುಕೊಳ್ತಾರೆ. ದಯವಿಟ್ಟು ಹೇಳ್ತಾ ಇದೀವಿ, ಆ ಒಂದು ದೈಹಿಕ ಶಿಕ್ಷಕರು ಏನ್ ಅಂಪೈರ್ ತೀರ್ಮಾನ ಕೊಡ್ತಾರ ಅದನ್ನು ಸರಿಯಾಗಿ ಪಾಲಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ರಿ ಅಂತಂದೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಹಾಗೇನೆ PSS sir ಕೂಡ ಈ ಸನ್ಮಾನ ಕಾರ್ಯಕ್ರಮ ಅಂತ ಮುಗಿಸ್ಕೊಂಡು ಸರ್ ಕೂಡ ಹೋಗ್ತಾರೆ, ಉದ್ಘಾಟನೆ ಮಾಡಿ ಎಲ್ಲರೂ ಸಹಕರಿಸ್ಬೇಕಂತ ಹೇಳ್ತೀನಿ.
ಗ್ರಾಮ ಮಟ್ಟದಲ್ಲಿ ಮಾತ್ರ ಅಲ್ಲ, ತಾಲೂಕು, ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ. ಇಲ್ಲಿ ಬೆಳೆಯುವಂತ ಎಲ್ಲಾ ಪ್ರತಿಭೆಗಳು ಕೂಡ ಟಿವಿ ಮಾಧ್ಯಮದಲ್ಲಿ, ಅಂದ್ರೆ ಈ ತಾನೇ 8ನೇ ಆವೃತ್ತಿಗೆ ಕಾಲಿಡ್ತಾ ಇರುವಂತ ನಮ್ಮ ಪ್ರೊ ಕಬಡ್ಡಿ ಲೀಗ್ನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮದಲ್ಲಿ, ನಮ್ಮ ತಾಲೂಕಿನಲ್ಲಿರುವಂತಹ ಪ್ರತಿಭೆಗಳು ಕೂಡ ಬೆಳೀಲಿ ಅಂತಂದೇಳಿ ಆಶಿಸಿದಂತ ತಾಲೂಕಿನ PSS ಸಾಹೇಬರಿಗೂ ಹಾಗೂ ಉಳಿದಂತ ಎಲ್ಲಾ ಹಿರಿಯರಿಗೂ ಕೂಡ ಹೃತ್ಪೂರ್ವಕವಾದಂತ ಇರುವಂತ ಈ ಕಬಡ್ಡಿ ಆಟ ಇವತ್ತಿನ ದಿನ ಈ ದೇಶಾದ್ಯಂತ ತಲೆ ಎತ್ತಲಿ. ನಾಣ್ಯ ಚಿಮ್ಮೋದ್ರ ಮೂಲಕ ಚಾಲನೆಯನ್ನು ನೀಡಿದ್ದಾರೆ.